ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಶಾರಂಗಗಳೆಂ ಶಾರಂಗಕಗಳೆಂಬ ಪಕ್ಷಿಗಳು ಅಗ್ನಿಯಲ್ಲಿ ದಗ್ಧವಾಗದಿದ್ದುದಕ್ಕೆ ಕಾರಣಗಳು, ಅವು ಮಂದಪಾಲನೆಂಬ ಋಷಿಗೆ ಸಂತಾನವಾಗಿ ಹುಟ್ಟಿದ ಕಥೆ ಎಂಬ ಇನ್ನೂರ ಐವತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಜನಮೇಜಯನು, ಓ ಮುನೀಂದ್ರ, ಆ ವನವೆಲ್ಲ ಅಗ್ನಿಯು ದಹಿಸುವಾಗ ಆ ನಾಲ್ಕು ಪಕ್ಷಿಗಳನ್ನು ಮಾತ್ರ ಅವನು ಬಿಟ್ಟುದೇಕೆ? ಅಶ್ವಸೇನನನ್ನು ಮಯನನ್ನು ದಹಿಸದೆ ಬಿಟ್ಟುದಕ್ಕೆ ಏನ್ ಬಿಟ್ಟುದಕ್ಕೇನೋ ಕಾರಣವನ್ನು ನೀನು ತಿಳಿಸಿದೆ. ಅಗ್ನಿಯು ಆ ಶಾರಂಗಗಳನ್ನು ದಹಿಸದೆ ಬಿಟ್ಟುದು ನನಗೆ ಆಶ್ಚರ್ಯವಾಗಿದೆ. ಆ ಪಕ್ಷಿಗಳು ಅಷ್ಟು ದೊಡ್ಡ ದಳ್ಳುರಿಯಿಂದ ತಪ್ಪಿಸಿಕೊಂಡ ಮಾರ್ಗವನ್ನು ನನಗೆ ತಿಳಿಸು ಎಂದನು. ಅದಕ್ಕೆ ವೈಶಂಪಾಯನನು, ರಾಜೇಂದ್ರ, ಅದರ ಕಾರಣವನ್ನು ಪೂರ್ಣವಾಗಿ ತಿಳಿಸುವೆನು ಕೇಳು. ಹಿಂದೆ ಧರ್ಮಜ್ಞನು ತಪಸ್ವಿಯು ದೃಢವ್ರತನೂ ಆದ ಮಂದಪಾಲನೆಂಬ ಮಹರ್ಷಿಯೊಬ್ಬನಿದ್ದನು. ಅವನು ಅನೇಕ ಶಾಸ್ತ್ರಗಳನ್ನು ಬಲ್ಲವನು, ಧರ್ಮಪರನು, ಜಿತೇಂದ್ರಿಯನು. ಆದುದರಿಂದ ಅವನು ಊರ್ಧ್ವರೇತಸ್ಸುಳ್ಳ ಯೋಗಿಗಳ ಮಾರ್ಗವನ್ನು ಹಿಡಿದು ತಾನು ಸ್ತ್ರೀ ಸಂಬಂಧವೇ ಇಲ್ಲದಂತೆ ಊರ್ಧ್ವರೇತಸ್ಸುಳ್ಳವನಾಗಿಯೇ ಇದ್ದನು. ಆದರೆ ಅವನು ತಪಸ್ಸಿನ ವಾ ವಾರವನ್ನು ಮುಟ್ಟಿಯು ದೇಹಾಂತ್ಯದಲ್ಲಿ ಪಿತೃಲೋಕಕ್ಕೆ ಹೋದುದು ಮಾತ್ರವೇ ಹೊರತು ಅವನು ಅಲ್ಲಿ ಪಡೆಯಬೇಕಾದ ಫಲವನ್ನು ಹೊಂದಲಿಲ್ಲ. ಆಗ ಅವನು ವ್ಯಸನದಿಂದ ಯಮನ ಸಮೀಪದಲ್ಲಿದ್ದ ದೇವತೆಗಳನ್ನು ನೋಡಿ, ನಾನು ತಪಸ್ಸಿನಿಂದ ಗಳಿಸಿದ ಲೋಕಗಳು ನನಗೆ ಲಭ್ಯವಿಲ್ಲದೆ ಹೋದುದೇಕೆ? ಆ ಲೋಕಗಳು ನನ್ನ ಭಾಗಕ್ಕೆ ಮುಚ್ಚಲ್ಪಟ್ಟಿರುವುದೇಕೆ? ಆ ಲೋಕಪ್ರಾಪ್ತಿಗೆ ಬೇಕಾದ ಯಾವ ಕರ್ಮಗಳನ್ನು ನಾನು ಮಾಡದೆ ಬಿಟ್ಟಿರುವೆನು? ತಿರುಗಿ ನಾನು ಮೊದಲಿದ್ದ ಲೋಕದಲ್ಲಿಯೇ ಇದ್ದು ಅದೇ ಕರ್ಮಗಳನ್ನು ಮಾಡಬಾರದೆ? ಓ ದೇವತೆಗಳಿರ, ಇದರ ನಿಜಾಂಶವನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ದೇವತೆಗಳು, ಓ ಬ್ರಾಹ್ಮಣ, ಮನುಷ್ಯರು ಹುಟ್ಟುವಾಗಲೇ ಮೂರು ಸಾಲಗಳನ್ನು ಅಂದರೆ ಮೂರು ಋಣಗಳನ್ನು ಹೊತ್ತು ಭೂಮಿಯಲ್ಲಿ ಹುಟ್ಟುವರು. ಅವುಗಳಲ್ಲಿ ಮೊದಲನೆಯದು ಶಾಸ್ತ್ರೋಕ್ತ ಕರ್ಮಗಳು, ಎರಡನೆಯದು ಬ್ರಹ್ಮಚರ್ಯೆ ಮತ್ತು ಮೂರನೆಯದು ಸಂತಾನವು. ಈ ಮೂರನ್ನು ಕ್ರಮವಾಗಿ ಯಜ್ಞಗಳಿಂದಲೂ ಗುರುಕುಲ ವಾಸ ರೂಪವಾದ ತಪಸ್ಸಿನಿಂದಲೂ ಪುತ್ರ ಸಂತಾನದಿಂದಲೂ ತೀರಿಸಬೇಕು. ಇವು ಮೂರಕ್ಕೂ ದೇವ, ಋಷಿ, ಪಿತೃ ಋಣಗಳೆಂದು ಹೆಸರು. ನೀನು ತಪಸ್ವಿಯಾಗಿ ಬ್ರಹ್ಮಚರ್ಯವನ್ನು ಸಲ್ಲಿಸಿದೆ, ಯಜ್ಞಗಳನ್ನು ನಡೆಸಿದೆ. ಇದರಿಂದ ಮೊದಲನೆಯ ಎರಡು ಋಣಗಳನ್ನು ತೀರಿಸಿದಂತಾಯಿತು.
ನಿನಗೆ ಸಂತಾನವಿಲ್ಲದುದರಿಂದ ಪುಣ್ಯಲೋಕ ದ್ವಾರಗಳು ಮುಚ್ಚಲ್ಪಟ್ಟಿವೆ. ಆದುದರಿಂದ ನೀನು ಸಂತತಿಯನ್ನು ಪಡೆದು ಬಾ. ಆಗ ನೀನು ಈ ಲೋಕವನ್ನೆಲ್ಲ ಪೂರ್ಣವಾಗಿ ಅನುಭವಿಸಬಹುದು. ಪುತ್ ಎಂಬ ನರಕದಿಂದ ತಂದೆಯನ್ನು ಕಾಪಾಡುವವನೇ ಪುತ್ರನೆಂದು ಶ್ರುತಿಗಳು ಹೇಳುವವು ಎಂದರು. ಇದನ್ನು ಕೇಳಿ ಮಂದಪಾಲ ಮುನಿಯು ಯಾವ ಜಾತಿಯಲ್ಲಿ ಬೇಗನೆ ಸಂತಾನವನ್ನು ಪಡೆಯಬಹುದು ಎಂದು ತನ್ನಲ್ಲಿ ತಾನು ಆಲೋಚಿಸಿದನು. ಪಕ್ಷಿ ಜಾತಿಗಳಲ್ಲಿ ಶೀಘ್ರವಾಗಿ ಮತ್ತು ಅಧಿಕವಾಗಿ ಸಂತಾನೋತ್ಪತ್ತಿಯಾಗುವುದೆಂದು ನಿಶ್ಚಯಿಸಿ ಒಡನೆಯೇ ಶಾರಂಗಕವೆಂಬ ಒಂದು ಪಕ್ಷಿಯ ರೂಪವನ್ನು ಭರಿಸಿ ಧರಿಸಿದನು. ಜರಿತೆ ಎಂಬ ಹೆಸರುಳ್ಳ ಅದೇ ಜಾತಿಯ ಹೆಣ್ಣು ಹಕ್ಕಿಯಲ್ಲಿ ಸೇರಿ ಬ್ರಹ್ಮವಾದಿಗಳಾದ ನಾಲ್ಕು ಮಂದಿ ಪುತ್ರರನ್ನು ಪಡೆದನು. ಆ ಮಕ್ಕಳು ಇನ್ನೂ ಮೊಟ್ಟೆಯ ಸ್ಥಿತಿಯಲ್ಲಿ ಇರುವಾಗಲೇ ಅವುಗಳನ್ನು ತಾಯಿಯ ಬಳಿಯಲ್ಲಿ ಬಿಟ್ಟು ಅಲ್ಲಿಂದ ಲಪಿತೆ ಎಂಬ ಮತ್ತೊಂದು ಹೆಣ್ಣು ಹಕ್ಕಿಯ ಬಳಿಗೆ ಹೋದನು. ಇತ್ತಲಾಗಿ ಜರಿತೆಯು ಮಕ್ಕಳಲ್ಲಿ ತನಗಿದ್ದ ಮಿತಿಮೀರಿದ ವಾತ್ಸಲ್ಯದಿಂದ ತನ್ನಲ್ಲಿ ತಾನು ಋಷಿಪುತ್ರರಾದ ಈ ಮರಿಗಳು ಇನ್ನೂ ಮೊಟ್ಟೆಯಲ್ಲಿಯೇ ಇರುವವು. ಈ ಸ್ಥಿತಿಯಲ್ಲಿ ಇವುಗಳನ್ನು ಬಿಟ್ಟು ಹೋಗುವುದು ಉಚಿತವಲ್ಲದಿದ್ದರೂ ತಂದೆಯು ಇವುಗಳನ್ನು ಬಿಟ್ಟು ಹೋಗಿರುವನು. ಇದಕ್ಕೆ ಏನು ಮಾಡಲಿ ಎಂದು ವ್ಯಸನಪಟ್ಟು ಆ ಮಕ್ಕಳಲ್ಲಿ ಮರುಕದಿಂದ ತಾನು ಅವುಗಳನ್ನು ಬಿಡದೆ ಖಾಂಡವ ವನದಲ್ಲಿದ್ದ ಖಾಂಡವ ವನದಲ್ಲಿ ಅವುಗಳನ್ನಿಟ್ಟು ಕಾಯುತ್ತಿದ್ದಿತು. ಮೊಟ್ಟೆಯೊಡೆದು ಬಂದ ಮೇಲೆ ಆ ಮಕ್ಕಳಿಗೆ ತಾನು ತಿನ್ನುವ ಆಹಾರವನ್ನು ಕೊಟ್ಟು ಬೆಳೆಸಿತು. ಇಷ್ಟರಲ್ಲಿಯೇ ತಂದೆಯಾದ ಮಂದಪಾಲನು ಲಪಿತೆಯೊಡನೆ ಸಂಚರಿಸುತ್ತಾ ಬಂದು ಅಲ್ಲಿ ಖಾಂಡವ ವನವು ಅಗ್ನಿದಗ್ಧವಾಗುತ್ತಿರುವುದನ್ನು ನೋಡಿದನು. ಜ್ಞಾನಿಯಾದ ಆ ಋಷಿಯು ಅಗ್ನಿಯ ಸಂಕಲ್ಪವನ್ನು ಆ ಖಾಂಡವ ವನದಲ್ಲಿ ತನ್ನ ಮಕ್ಕಳು ಸಿಕ್ಕಿಬಿದ್ದಿರುವುದನ್ನು ನೆನೆಸಿಕೊಂಡು ಅವುಗಳಿಗೆ ಏನ್ ಅಪಾಯವಾಗುವುದೋ ಎಂಬ ಭಯದಿಂದ ತನ್ನ ಪ್ರಾಣ ರಕ್ಷಣೆಗಾಗಿ, ತನ್ನ ಮಕ್ಕಳ ಪ್ರಾಣ ರಕ್ಷಣೆಗಾಗಿ ಅಗ್ನಿಯನ್ನು ಹೀಗೆಂದು ಸ್ತೋತ್ರ ಮಾಡತೊಡಗಿದನು. ಓ ಅಗ್ನಿದೇವ, ನೀನು ಸಮಸ್ತ ಲೋಕಗಳಿಗೂ ಮುಖವೆನಿಸಿರುವೆ. ದೇವತೆಗಳಿಗೆ ನೀನು ಹವಿಸ್ಸನ್ನು ಸಾಗಿಸಿಕೊಡತಕ್ಕವನು. ಲೋಕವನ್ನೆಲ್ಲ ಪಾವನ ಮಾಡುವುದರಿಂದ ನೀನು ಪಾವಕನು. ಎಲ್ಲ ಪ್ರಾಣಿಗಳಲ್ಲಿಯೂ ನೀನು ಗೂಢವಾಗಿ ನೆಲೆಗೊಂಡವನು. ಶಾಸ್ತ್ರಜ್ಞರು ನಿನ್ನನ್ನು ಒಬ್ಬನೇ ಎಂದು ಹೇಳುವರು. ತಿರುಗಿ ನಿನ್ನನ್ನೇ ತ್ರಿವಿಧನೆಂದು ಕರೆಯುವರು. ಮತ್ತು ಅವರು ನಿನ್ನನ್ನು ಎಂಟು ಮೂರ್ತಿಯುಳ್ಳವನನ್ನಾಗಿ ವಿಭಾಗಿಸಿ ಯಜ್ಞ ನಿರ್ವಾಹಕನೆಂದು ನಿರೂಪಿಸುವರು. ಈ ಲೋಕವೆಲ್ಲ ನಿನ್ನಿಂದಲೇ ಸೃಷ್ಟಿಸಲ್ಪಟ್ಟುವೆಂದು ಮಹರ್ಷಿಗಳು ಹೇಳುವರು. ಓ ವೀತಿಹೋತ್ರ, ನೀನಿಲ್ಲದ ಮೇಲೆ ಲೋಕವೆಲ್ಲ ನಶಿಸುವುದು. ಬ್ರಾಹ್ಮಣರು ತಮ್ಮ ಸತ್ಕರ್ಮಗಳಿಂದ ನಿನ್ನನ್ನು ಆರಾಧಿಸಿಯೇ ಪುತ್ ಪತ್ನಿ ಪುತ್ರರೊಡನೆ ಶಾಶ್ವತ ಲೋಕಗಳನ್ನು ಪಡೆಯುವರು.
ಆಕಾಶದಲ್ಲಿ ಮಿಂಚಿನೊಡಗೂಡಿದ ಮೇಘವು ನೀನೇ ಎಂದು ಹೇಳುವರು. ನಿನ್ನ ಜ್ವಾಲೆಗೆ ಎಲ್ಲವನ್ನೂ ದಹಿಸತಕ್ಕ ಶಕ್ತಿಯುಂಟು. ಸ್ಥಾವರ ಜಂಗಮಾತ್ಮಕವಾದ ಸಮಸ್ತವು ನಿನ್ನ ಕಾರ್ಯಶಕ್ತಿಯಿಂದಲೇ ಉಂಟಾದವು. ಮೊದಲು ಜಲವನ್ನು ಸೃಷ್ಟಿಸಿದವನು ನೀನೇ. ಈ ಜಗತ್ತೆಲ್ಲವೂ ನಿನ್ನಲ್ಲಿ ಅಡಗಿರುವುದು. ಹವ್ಯ ಕವ್ಯಗಳೆಲ್ಲ ನಿನ್ನಲ್ಲಿಯೇ ಅರ್ಪಿಸಲ್ಪಡುವವು. ಸೃಷ್ಟಿಸುವವನು ನೀನೇ, ದಹಿಸುವವನು ನೀನೇ. ನೀನೇ ಬೃಹಸ್ಪತಿ, ನೀನೇ ಬ್ರಹ್ಮನು, ಅಶ್ವಿನಿ ದೇವತೆಗಳು, ಸೂರ್ಯಚಂದ್ರರು ನೀನೇ, ನೀನೇ ವಾಯು ಎಂದು ಸ್ತುತಿಸಿದನು. ಈ ಸ್ತೋತ್ರಕ್ಕೆ ಮೆಚ್ಚಿ ಅಗ್ನಿಯು ಅವನಿಗೆ ಕಾಣಿಸಿಕೊಂಡು ಪ್ರೀತಿಯಿಂದ ನಿನ್ನ ಕೋರಿಕೆಯೇನು ಹೇಳು ಎಂದನು. ಆಗ ಮಂದಪಾಲನು ಕೈಜೋಡಿಸಿ, ಈ ಖಾಂಡವ ವನದಲ್ಲಿರುವ ನನ್ನ ಮಕ್ಕಳನ್ನು ನೀನು ದಹಿಸದೆ ಬಿಡಬೇಕು ಎಂದನು. ಅಗ್ನಿಯು ಹಾಗೆಯೇ ಆಗಲಿ ಎಂದು ಅವನಿಗೆ ಅಭಯವನ್ನು ಕೊಟ್ಟು ಆ ಪಕ್ಷಿಗಳನ್ನು ದಹಿಸದೆ ಬಿಟ್ಟನು. ಇದು ಇನ್ನೂರ ಐವತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.